ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಬಾಂಗ್ಲಾದೇಶದ ವಿಮೋಚನೆ ಸಲುವಾಗಿ ನಡೆದ ಹೋರಾಟದಲ್ಲಿ ಭಾಗಿಯಾಗಿದ್ದ ತಾಲೂಕಿನ ಮಾಜಿ ಸೈನಿಕರನ್ನು ಭಾನುವಾರ ಪಟ್ಟಣದಲ್ಲಿ ಸನ್ಮಾನಿಸಲಾಯಿತು. ಪಟ್ಟಣದ ವಿಜಯ್ ಪ್ರಿಂಟಿಂಗ್ ಪ್ರೆಸ್ನಲ್ಲಿರುವ ಸಭಾಂಗಣದಲ್ಲಿ ಸರಳವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸೈನಿಕರಾದ ಪಿಜಿ ಬಿರಾದರ್, 1971ರ ಯುದ್ಧದ ಹಿನ್ನೆಲೆ ಯುದ್ಧದಲ್ಲಿ ಭಾರತದ 13 ದಿನಗಳ ಹೋರಾಟ, ಬಾಂಗ್ಲಾದೇಶಕ್ಕೆ ಬೆಂಬಲ ನೀಡಿ ಡಿಸೆಂಬರ್ 16ರಂದು 1971ರಲ್ಲಿ ಪಾಕಿಸ್ತಾನವನ್ನು ಸೋಲಿಸಿ ಸಿಕ್ಕ ವಿಜಯದ ನೆನಪಿಗಾಗಿ ಈ ವಿಜಯೋತ್ಸವ ಆಚರಿಸಲಾಗುತ್ತಿದೆ ಎಂದು ವಿವರಿಸಿದರು.
ಈ 1971ರ ಯುದ್ಧದ ವಿಜಯೋತ್ಸವ ಇದಕ್ಕೆ ಇದು ಹೆಂಗಾಯ್ತು, ಯುದ್ಧ ಹೆಂಗ್ ನಡೀತು ಅನ್ನುವಂಥ ಸ್ವಲ್ಪ ಹಿನ್ನೆಲೆ ನಾವು ನೋಡ್ಕೊಂಡು ಹೋದಾಗ, ಮೊದಲು ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಎರಡೂ ಒಂದೇ ಸರ್ಕಾರ ಇದ್ದು, ಆ ಸರ್ಕಾರ ನಡೆದಾಗ ಅದು ಪಶ್ಚಿಮ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ 1970ರಲ್ಲಿ ಒಂದು ಚುನಾವಣೆ ಅಂತ ನಡೆದಾಗ ಅದು ಏನು ಪೂರ್ವ ಪಾಕಿಸ್ತಾನದೊಳಗೆ ಪ್ರಜಾ ಒಂದು ಬಹುಮತ 169 ಮಂದಿ ಏನು ಸದಸ್ಯರು ಆರಿಸಿ ಬಂದರು 313 ಪೈಕಿ, ಅವರು ನಮ್ಗೆ ಸ್ವತಂತ್ರವನ್ನು ಕೊಡ್ರಿ, ಆಡಳಿತವನ್ನು ನಮ್ಗೆ ಹಸ್ತಾಂತರಿಸ್ರಿ ಅಂತ ಹೇಳಿ ಪಾಕಿಸ್ತಾನವನ್ನು ಬೇಡ್ಕೊಂಡಾಗ ಅವತ್ತಿನ ಅಧ್ಯಕ್ಷರು ಯಾಹ್ಯಾ ಖಾನ್ ರವರು ಹಾಗೂ ಆ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷರಾದಂಥ ಜುಲ್ಫಿಕರ್ ಅಲಿ ಭುಟ್ಟೋ ಅವರು ಇವರಿಗೆ ಪೂರ್ವ ಪಾಕಿಸ್ತಾನಕ್ಕೆ ಅಧಿಕಾರವನ್ನು ಕೊಡ್ಲಿಕ್ಕೆ ಸದಾ ಸುತರಾಮ್ ಒಪ್ಪಲಿಲ್ಲ. ಅದರ ಜೊತೆ ಜೊತೆಗೆ ಅವ್ರು ಏನ್ ಮಾಡಿದ್ರು, ಒಂದು ಇವ್ರನ್ನ ಹತ್ತಿಕ್ಕಬೇಕು ಬಾಂಗ್ಲಾದೇಶವನ್ನ, ಬಾಂಗ್ಲಾ ಪ್ರಾಂತ್ಯವನ್ನ ಅನ್ನುವಂಥ ಹಿನ್ನೆಲೆ ಒಳಗ ಪಾಕಿಸ್ತಾನದ ಹಲವು ಸಾಕಷ್ಟು ಸಾವಿರಾರು ಲಕ್ಷಾರು ಸೈನಿಕರನ್ನ ಬಾಂಗ್ಲಾದೇಶ ಪ್ರದೇಶಕ್ಕೆ ಕಳಿಸಿ ಇಲ್ಲಿ ಏನು ಒಂದು ಅವಾಮಿ ಲೀಗ್ ಪಕ್ಷ ಆರಿಸಿ ಬಂದಿತ್ತು, ಆ ಅವಾಮಿ ಲೀಗ್ ಪಕ್ಷದ ಅಧ್ಯಕ್ಷರಾದ ಶೇಖ್ ಮುಜಿಬುರ್ ರೆಹಮಾನ್ ಮತ್ತು ಆ ಪಕ್ಷದ ಎಲ್ಲರನ್ನೂ ಹತ್ತಿಕ್ಕಿ ಒಂದು ಬಂಧಿಸುವಂತ ಕೆಲಸ ಮಾಡಿದ್ರು. ಮತ್ತು ಹಲವಾರು ಹಿಂಸೆಗಳು ನಡೆದಲ್ಲಿ ಆ ಹಿಂಸೆಗೆ ಒಳಪಟ್ಟಂತ ಎಲ್ಲ ಬಾಂಗ್ಲಾದೇಶದ ಒಂದು ಆ ಪಕ್ಷದವರಾಗಲಿ ಅಥವಾ ನಿರಾಶ್ರಿತರು ಓಡಿ ಬಂದು ಭಾರತದೊಳಗ ಒಂದು ಆಶ್ರಯ ಪಡ್ಕೊಂಡ್ರು. ಆ ಭಾರತದೊಳಗೆ ಆಶ್ರಯ ಪಡ್ಕೊಂಡ ಸಮಯ ನಮ್ಮ ಭಾರತೀಯ ಅಂದಿನ ಪ್ರಧಾನಿಯರಾದ ಇಂದಿರಾ ಗಾಂಧಿನಿಯವರು ಆ ವಲಸೆ ಬಂದಂತ ಎಲ್ಲ ಬಾಂಗ್ಲಾದವರಿಗೆ ಆ ಗಡಿ ಪ್ರದೇಶದಲ್ಲಿ ಆಶ್ರಯ ಕೊಟ್ಟು ನಿರಾಶ್ರಿತರ ತಾಣವನ್ನು ಮಾಡಿ ಆಶ್ರಯ ಕೊಟ್ಟಿದ್ರು. ಇದು ಹಿಂಗೆ ಮುಂದೆ ಮುಂದೆ ಒಂದು ವರ್ಷದ ಗಟ್ಟಲೆ ಮುಂದುವರೆದು ಇದು ಇನ್ನೇನು ಸುಧಾರಿಸುವುದಿಲ್ಲ ಅನ್ನುವಂಥ ನಿಟ್ಟಿನೊಳಗಿದ್ದಾಗ ಆ ಡಿಸೆಂಬರ್ 3, 1971 ಆ ಪಾಕಿಸ್ತಾನ ದೇಶ ಒಂದು ಯುದ್ಧವನ್ನು ಸಾರಿತು ನಮ್ಮ ಭಾರತದ ಮೇಲೆ. ಆ ಭಾರತವನ್ನು ಯುದ್ಧದ ಮೇಲೆ ಯುದ್ಧ ಸಾರಿದಾಗ ನಮ್ಮ ಭಾರತೀಯ ಆ ಒಂದಿನ ಪ್ರಧಾನಿಗಳಾದಂಥ ಇಂದಿರಾ ಗಾಂಧಿಯವರು ಕೂಡ ನಮ್ಮ ಭಾರತ ದೇಶಕ್ಕೆ ಸೂಚನೆ ಕೊಟ್ಟರು, ಬಾಂಗ್ಲಾದೇಶದ ಮೇಲೆ ಮತ್ತು ಪಾಕಿಸ್ತಾನದ ಮೇಲೆ ನೀವು ಅಟ್ಯಾಕ್ ಮಾಡಿ ಅನ್ನುವಂಥದ್ದು ಘೋಷಣೆ ಮಾಡಿದಾಗ ನಮ್ಮ ಭಾರತೀಯ ಸೇನೆ ಬಾಂಗ್ಲಾದೇಶಕ್ಕೆ ಬೆಂಬಲವಾಗಿ ನಿಂತು ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಿ ಸರಿಸುಮಾರು 13 ದಿನಗಳ ಕಾಲ ಹೋರಾಡಿ, ಅಂದ್ರೆ ಡಿಸೆಂಬರ್ 3ರಿಂದ ಡಿಸೆಂಬರ್ 16ರವರೆಗೆ ನಡೆದಂತಹ ಯುದ್ಧದಲ್ಲಿ ಬಾಂಗ್ಲಾದೇಶ ಮತ್ತು ನಮ್ಮ ಪಾಕಿಸ್ತಾನ, ನಮ್ಮ ಇಂಡಿಯಾದ ಹಲವಾರು ಸೈನಿಕರು, ಸರಿಸುಮಾರು ಒಂದು 2000 ಸೈನಿಕರು ಹುತಾತ್ಮರಾದರು. ಸರಿಸುಮಾರು ಒಂದು 4000 ಸೈನಿಕರು ಗಾಯಾಳುಗಳಾದರು. ಈ ಎಲ್ಲ ಒಟ್ಟಾರೆ ತ್ಯಾಗದ ಬಲದಿಂದ ಒಂದು ಬಾಂಗ್ಲಾದೇಶ ವಿಮೋಚನೆ ಆಯಿತು. ಆ ಬಾಂಗ್ಲಾ
ಸನ್ಮಾನಿತರ ಪರವಾಗಿ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷ ಎಸ್ಆರ್ ಕುಲಕರ್ಣಿ 1971ರ ಯುದ್ಧದ ಅನುಭವ ಹಂಚಿಕೊಂಡರು. ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ನಾನಪ್ಪ ನಾಯಕ್ ಮಾತನಾಡಿದರು. ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಸೈನಿಕರಾದ SS Hiremath, Muralidhar, KN Hebgeri, HK Mujawar, BH Biradar ಅವರನ್ನು ಸನ್ಮಾನಿಸಲಾಯಿತು. ಮಾಜಿ ಸೈನಿಕ ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.